Rekke Iddare Saake, ಹಕ್ಕಿಗೆ ಬೇಕು ಬಾನು ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ.
ಹಲವು ಚಲನಚಿತ್ರಗಳು ಕೂಡ ವೆಂಕಟೇಶ್ ಮೂರ್ತಿ ಗೀತೆಗಳನ್ನು ರಚಿಸಿದ್ದಾರೆ. ಅವರ ಚಿನ್ನಾರಿ ಮುತ್ತ ನಿಮಗೆ ಗೊತ್ತೇ ಇದೆ, ಭಾಳ ಹಿಂದೆನೇ ಅದು ಭಾಳ ಪ್ರಸಿದ್ಧವಾಗಿತ್ತು. ಅದಾದಮೇಲೆ ನಾಗಾಭರಣ, I mean ಇದಕ್ಕೆ ಮತದಾನ ಚಿತ್ರಕ್ಕೆ, ಅದು ಟಿ ಎನ್ ಸೀತಾರಾಮನೇ ಮತದಾನ ಚಿತ್ರಕ್ಕೋಸ್ಕರ ವೆಂಕಟೇಶ್ ಮೂರ್ತಿ ಒಂದು ಹಾಡನ್ನು ಬರೆದಿದ್ದ. ಹ್ಞೂ ಎರಡು ಹಾಡ್ತೀರಾ, ಒಂದು ಸಾಕ? ಯಾವುದು? ಹೌದಾ? ಚಿನ್ನಾರಿ ಮುತ್ತ ಅಂತೂ ನಿಮ್ಗೆ ಗೊತ್ತೇ ಇದೆ. ಆ ಚಿನ್ನಾರಿ ಮುತ್ತ ಬಂದು ನೈಂಟಿ ಟೂನಲ್ಲಿ ಬಂದದ್ದು ಅದು. ಆಯ್ತು, ಅದು ಬಂದಾಗಲೇ ಸುಮಾರು ಇಪ್ಪತ್ತ ಮೂ ಇನ್ನು ಮೂವತ್ತಕ್ಕೂ ಹೆಚ್ಚು ವರ್ಷ ಆಯಿತು. ಸಿ ಚಿನ್ನಾರಿ ಮುತ್ತ ಮಕ್ಕಳ ಚಿತ್ರ, ಕತೆ, ಚಿತ್ರಕತೆ, ಸಂಭಾಷಣೆ, ಹಾಡುಗಳು ಎಲ್ಲ ವೆಂಕಟೇಶ್ ಮೂರ್ತಿನೇ ಬರೆದದ್ದು. ಅದಕ್ಕೆ ಸಂಗೀತ ಸಿ ಅಶ್ವಥ್ ಅಫ್ಕೋರ್ಸ್ ಮಾಡಿದ್ದು. ಮತ್ತು ಇದಕ್ಕೆ ರಾಷ್ಟ್ರ ಪ್ರಶಸ್ತಿ ಕೂಡ ಗಳಿಸ್ತು ಆ ಸಿನಿಮಾ. ಮತ್ತು ಸಪ್ನಾ, ಬೆಂಗಳೂರಿನ ಸಪ್ನಾ ಥಿಯೇಟ್ರ್ನಲ್ಲಿ ಇಪ್ಪತ್ತೈದು ವಾರಗಳು ನಡೀತಾ ಚಿತ್ರ. ಸೊ ಇದು ಚಿನ್ನಾರಿ ಮುತ್ತಾದ ವಿಶೇಷ ಚಲನಚಿತ್ರದ್ದು. ಆ ಚಿತ್ರದ ಒಂದು ಹಾಡಿದೆ, ಎಷ್ಟೊಂದು ಮೀನಿಂಗ್ಫುಲ್ ಹಾಡಂದರೆ ಎಲ್ರಿಗೂ ಅದು ಕೇವಲ ಒಂದು ಮಕ್ಕಳ ಹಾಡಲ್ಲ, ಅದು ಎಲ್ರಿಗೂ ಕೂಡ. ಈಗ ಕೇವಲ ಪ್ರತಿಭೆ ಇದ್ದರೆ ಮಾತ್ರ ಸಾಲದು, ಆ ಪ್ರತಿಭೆ ಹೊರಹೊಮ್ಮಬೇಕಾದ್ರೆ ಅದಕ್ಕೆ ಬೇಕಾದಷ್ಟು ಅದಕ್ಕೆ ಬೇಕಾದ ಪ್ರೋತ್ಸಾಹ ಕೂಡ ಬರುತ್ತೆ, ಬೇಕಾಗತ್ತೆ ಅಂತ. Rekke Iddare Saake, ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತಾ ಮೇ ಮೇಲೆ ಹಾರೋದಕ್ಕೆ ಹಕ್ಕಿಗೆ ಬಯಲಿ ಹಕ್ಕಿಗೆ ರೆಕ್ಕೆ ಇದ್ದರೆ ಮಾತ್ರ ಸಾಲದು, ವಿಶಾಲವಾದ ಬಾನಿರಬೇಕು ಹಾರೋದಕ್ಕೆ ಅಂತಂದರೆ ಆ ಆ ಒಂದು ಪ್ರತಿಭೆ ವಿದ್ಯೆ ಇದರಲ್ಲೂ ಆ ಚಿತ್ರದ ಹಾಡು, ಆ ಸ ಕತೆಗೂ ಕೂಡ ಒಂದು ಹಾಗೆ, ಮತ್ತು ಎಲ್ಲ ಎಲ್ಲರ ಜೀವನದಲ್ಲೂ ಒಂದು ತತ್ವ ಆಗೋ ಥರದ ಹಾಡೋದು. ಅದನ್ನು ಈಗ ಪ್ರವೀಣ್ ಮತ್ತು ಪ್ರದೀಪ್ ಹಾಡ್ತಾ ಇದ್ದಾರೆ.
ಪ್ರವೀಣ್ ಮತ್ತು ಪ್ರದೀಪ್ ಅವರು.
Check. Hello, check.
Rekke Iddare Saake, ಹಕ್ಕಿಗೆ ಬೇಕು ಬಾನು ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಾಲೊಂದಿದ್ದರೆ ಸಾಕೆ, ಚಿಗುರಿಗೆ ಬೇಕು ಕಾಲು ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ. Rekke Iddare Saake. ಹೂವೊಂದಿದ್ದರೆ ಸಾಕೆ ಬ್ಯಾಡವೆ ಗಾಳಿ, ನೀವೇ ಹೇಳಿ ಕಂಪ ಬೀರೋಕೆ. ಮುಖವೊಂದಿದ್ದರೆ ಸಾಕೆ ತುಂಬಿಯ ತಾವ, ಬ್ಯಾಡವೆ ಹೂವ ಜೇನ ಹೀರೋಕೆ. Rekke Iddare Saake, ಹಕ್ಕಿಗೆ ಬೇಕು ಬಾನು ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ನೀರೊಂದಿದ್ದರೆ ಸಾಕೆ ಬ್ಯಾಡವೆ ಹಳ್ಳ, ಬಲ್ಲವ ಬಲ್ಲ ತೊರೆಯ ಹರಿಯೋಕೆ. ಮೋಡ ಇದ್ದರೆ ಸಾಕೆ ಬ್ಯಾಡವೆ ಭೂಮಿ, ಹೇಳಿ ಸ್ವಾಮಿ ಮಳೆಯು ಸುರಿಯೋಕೆ. Rekke Iddare ಹಕ್ಕಿಗೆ ಬೇಕು ಬಾನು, ಬಯಲಲ್ಲಿ ತೇಲುತ್ತ ತಾನು ಮ್ಯಾಲೆ ಹಾರೋಕೆ. ಕಾಲೊಂದಿದ್ದರೆ ಸಾಕೆ. ಚಿಗರಿಗೆ ಬೇಕು ಕಾಲು, ಗಾಳಿಯ ಮೇಲೆ ತಾನು ಜಿಗಿದು ಓಡೋಕೆ.